ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. vertigo ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇದೆ ಅಲ್ಲ, ಈ ಸಮಸ್ಯೆಗೆ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ. ಆದ್ರೆ ಪದೇ ಪದೇ ಇದಕ್ಕೆ ರಿಕ್ವೆಸ್ಟ್ ಬರ್ತಾನೆ ಇತ್ತು, vertigo ಸಮಸ್ಯೆಗೆ ಪರಿಹಾರ ತಿಳಿಸಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಸರಳವಾದ ಮಸಾಜ್ ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ. ಇದನ್ನ ಟ್ರೈ ಮಾಡಿದ್ರೆ vertigo ಸಮಸ್ಯೆನ ಶಾಶ್ವತವಾಗಿ ಯಾವುದೇ ರೀತಿಯ ಖರ್ಚು ಮತ್ತೆ ಔಷಧ ಇಲ್ಲದೆ ಗುಣಪಡಿಸ್ಕೊಳ್ಬಹುದು. ಎಷ್ಟೋ ಸಲ ಈ ಸಮಸ್ಯೆಗೆ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಪದೇ ಪದೇ ಇದು ರಿಪೀಟ್ ಆಗ್ತಾನೆ ಇರುತ್ತೆ. ಎಷ್ಟೊಂದ್ ಜನಕ್ಕೆ ಗುಣ ಆಗ್ತಾನೆ ಇರೋದಿಲ್ಲ, ಅದ್ರ ಜೊತೆನೆ ಆ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಬಾಡಿ ಫುಲ್ಲು ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಸ್ವಲ್ಪ ತಲೆ ಬಗ್ಸಿ ಮೇಲೆ ಎತ್ತಿದ್ರೆ ತಲೆ ಸುತ್ತುತ್ತಾ ಇರುತ್ತೆ. ಈ ರೀತಿಯ ಹಲವಾರು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ನಿಮ್ಗೂ ಏನಾದ್ರೂ vertigo ಸಮಸ್ಯೆ ಇದ್ರೆ ನಾನ್ ತಿಳಿಸುವಂತ ಈ ಸರಳವಾದ ಎಕ್ಸಸೈಸ್ ಅನ್ನ ದಿನಕ್ಕೆ ಎರಡ್ ಸಲ ಟ್ವೆಂಟಿ ಒನ್ ಡೇಸ್ ಮಾಡಿ ಆಶ್ಚರ್ಯ ಅನ್ನೋ ರೀತಿ ರಿಸಲ್ಟ್ ಬರುತ್ತೆ. ಒಂದೆರಡು ದಿನ ಮಾಡೋ ಅಷ್ಟರಲ್ಲೇ ನಿಮ್ಗೆ ಗೊತ್ತಾಗತ್ತೆ ಖಂಡಿತವಾಗ್ಲೂ ಇದು ವರ್ಕ್ ಆಗತ್ತೆ ಅಂತ. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ನೀವು ನೋಡ್ತಾ ಇದ್ದು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರಿಗೆ ಸಮಸ್ಯೆ ಇದೆ ಅವರಿಗೆಲ್ಲ ಯೂಸ್ ಆಗಲಿ. ಮೊದಲನೇದಾಗಿ ಆರಾಮಾಗಿ ನಿಂತ್ಕೊಳ್ಳಿ ಅಥವಾ ಕೂತ್ಕೊಂಡು ಕೂಡ ಎಕ್ಸಸೈಸ್ನ ಮಾಡ್ಬೋದು. ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ತಲೆಯ ಈ ಭಾಗವನ್ನ ಈ ರೀತಿ ಇಟ್ಕೊಂಡು ಬೆಂಡ್ ಆಗಬೇಕು. ಈ ರೀತಿ ಟೆನ್ ಆರ್ ಟ್ವೆಂಟಿ ಕೌಂಟ್ಸಲ್ಲಿ ನೀವು ಮಾಡ್ಕೊಳ್ಳಿ. ನಾನು ಟೆನ್ ಕೌಂಟ್ಸಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ one two three four five six seven eight nine ten. ನಂತರ ಸೈಡಿಗೆ one two three four five six seven eight nine ten. ಕಣ್ಣನ್ನು ಮುಚ್ಚಬಹುದು. ಕಣ್ಣು ಮುಚ್ಚಿದ್ರೆ ತುಂಬ ತಲೆ ಸುತ್ತ ಬಂದಂಗೆ ಆಗತ್ತೆ ಅನ್ನೋರು ಕಣ್ಣನ್ನು ಓಪನ್ ಮಾಡೇ ಮಾಡಬಹುದು. ನಂತರ ಈ side one two three four five six seven eight nine ten. ನಂತರ ನಿಮ್ಮ ಕತ್ತನ್ನ ಸೈಡ್ಗೆ ಬೆಂಡ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಪುಷ್ ಮಾಡಿ ನೋಡಿ ಹೀಗೆ one two three four five six seven eight nine ten. ನಂತರ ಈ side one two three four five six seven eight nine ten. ಎಷ್ಟಾಗುತ್ತೋ ಅಷ್ಟು ನೀವು ಪುಷ್ ಮಾಡಬೇಕು ನಿಮ್ಮ ತಲೆಯನ್ನ. ಈಗ ನೆಕ್ಸ್ಟ್ ಒನ್ನು ನೋಡಿ, ನಿಮ್ಮ ತಲೆಯನ್ನ ಈ ರೀತಿ ಇಟ್ಕೊಂಡು ಈ ರೀತಿ ಎಳ್ಕೊಳ್ಳಿ. ನಂತರ ಈ ಕೈಯಿಂದ ನಿಮ್ಮ ಕಿವಿಯನ್ನ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು ನೋಡಿ ಹೀಗೆ one two three four five six seven eight nine ten. ನಂತರ ಈ side One two three four five six seven eight nine ten. Next one ಎರಡು ಕಿವಿಗಳನ್ನು ಪುಷ್ ಮಾಡಿ ಓಪನ್ ಮಾಡಿ. One two three four five six seven eight nine ten. ನಂತರ ಕಿವಿಗಳನ್ನು ಈ ರೀತಿ ಪುಷ್ ಮಾಡಿ ಬೆಂಡ್ ಆಗಬೇಕು. One two three four five six seven eight nine ten. ನಂತರ ಸೈಡಿಗೆ ಬೆಂಡ್ ಆಗಬೇಕು. One two three four five six seven eight nine ten. ನಂತರ ಈ side one two three four five six seven eight nine ten. ನಂತರ ಸೈಡಿಗೆ ಬೆಂಡ್ ಆಗಬೇಕು. One two three four five six seven eight nine ten. ನಂತರ ಈ side one two three four five six seven eight nine ten. Next ನಿಮ್ಮ ಈ ಸೈಡನ್ನು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಹೀಗೆ ಈ ರೀತಿ ಟೆನ್ ಕೌಂಟ್ಸಲ್ಲಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಹೀಗೆ ಇಟ್ಕೊಂಡು ಹೋಲ್ಡ್ ಮಾಡಿ ಟೆನ್ ಕೌಂಟ್ಸ್ ಕಣ್ಣನ್ನು ಮುಚ್ಕೊಂಡು ಹಾಗೆ ಹೀಗೆ ಹೋಲ್ಡ್ ಮಾಡಬೇಕು. One two three four five six seven eight nine ten. Relax. Simple ಆಗಿದೆ ಅಲ್ವಾ ನೋಡಿ ಎಕ್ಸಸೈಸ್ಗಳು. ನಿಮಗೆ ಈ ಎಕ್ಸಸೈಸ್ಗಳನ್ನ ಮಾಡಿ ಮುಗಿಸೋದಕ್ಕೆ ಒಂದು ಮೂರು ನಿಮಿಷ ಕೂಡ ಬೇಕಾಗೋದಿಲ್ಲ. ಇದರಿಂದ ನಿಮ್ಮ vertigo ಸಮಸ್ಯೆ ನಿವಾರಣೆ ಆಗತ್ತೆ. ತುಂಬಾ ಜನಕ್ಕೆ vertigo ಸಮಸ್ಯೆ ಕಾಡ್ತಾ ಇದೆ, ತುಂಬಾ ಜನ ಇದರಿಂದ ಸಫರ್ ಮಾಡ್ತಾ ಇದ್ದಾರೆ. ಇದನ್ನ ಕ್ಯೂರ್ ಮಾಡ್ಕೋಬೇಕು, ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೋಬೇಕು ಅಂದ್ರೆ ಇವತ್ತು ತಿಳಿಸಿರುವಂತಹ ಈ ಸಿಂಪಲ್ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ನಾನು ಹಿಂದೆ ಕೂಡ ವಿಡಿಯೋವನ್ನ ಶೇರ್ ಮಾಡಿದ್ದೀನಿ. ಆ ವಿಡಿಯೋವನ್ನ ನೋಡಿ ತುಂಬಾ ಜನ ಈ ಸಮಸ್ಯೆಯನ್ನ ಗುಣ ಆಯ್ತು ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿದ್ದಾರೆ. ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಅದಕ್ಕೆ ಮತ್ತೆ ಈ ವಿಡಿಯೋವನ್ನ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸಮಸ್ಯೆ ಇರೋರಿಗೆಲ್ಲ ಈ ವಿಡಿಯೋಯಿಂದ ಹೆಲ್ಪ್ ಆಗಲಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.